ನಮಸ್ತೆ ಸರ್.
ನಿಮ್ಮ ಹೆಸರು?
ದಿವ್ಯಾ ಅಂತ ಹೇಳಿ.
ದಿವ್ಯಾ ಅಂತ. ಎಲ್ಲಿಂದ?
ಸರ್, ಇದೆ ಮೈಸೂರಲ್ಲಿ, ಗುಂಡ್ರಾವ್ ನಗರದಿಂದ ನಾನು ಬಂದಿರೋದು.
ಹ್ಮ್ ಹ್ಮ್ ಓಕೆ, ಹೇಗಿದಮ್ಮ ಮೊದಲು ನೀವು ಆಕ್ಚುಲಿ, ಇವಾಗ ಹೆಂಗಿದ್ರಿ?
ಸರ್, ನಾನು ಫಸ್ಟು ಸ್ಟಾರ್ಟಿಂಗ್ ತುಂಬ ಚೆನ್ನಾಗಿದೆ. ಈಗ ಒಂದು 7 ಇಯರ್ಸ್ ಆಯಿತು ನನಗೆ ಮೆಲಾಸ್ಮಾ ನನ್ನ ಫೇಸಲ್ಲಿ ಬಂದು.
ಹ್ಮ್. ಮೆಲಸ್ಮಾ, ಹಾಂ.
ಫಸ್ಟು ಮೂಗ್ ಮೇಲೆ ಬಂತು, ಆಮೇಲೆ ನನಗೆ ಬಟರ್ಫ್ಲೈ ಥರ ಸ್ಕಿನ್ ಮೇಲೆ ಬಂತು.
ಹ್ಮ್ ಹ್ಮ್. ಓಕೆ, ಇಲ್ಲಿ ಈ ಸೈಡಲ್ಲಿ.
ಹಾಂ ಸರ್, ಮೂಗ್ ಮೇಲೆ ಬೇಗ ಹೊರ್ಟೋಗ್ತು, ಕೆನ್ನೆ ಮೇಲೆ ನನಗೆ ಹೋಗಲಿಲ್ಲ ಅಷ್ಟು.
ಹಾಂ. ಹ್ಮ್ ಹ್ಮ್
ನಂಗೆ ತುಂಬ ಬೇಜಾರಾಗ್ಬಿಟ್ಟಿದೆ. ನನಗೆಲ್ಲ ನಾನು ಕೆಲಸ ಮಾಡೋ ಜಾಗದಲ್ಲಿ ತುಂಬ ಬೇಜಾರು ಮಾಡೋರು.
ಹ್ಮ್
ಚೆನ್ನಾಗಿದ್ದಿದ್ದು ಹುಡುಗಿ ನೀನು ಯಾಕೆ ಹಿಂಗಾದೆ, ಹಿಂಗೆ ಯಾಕೆ ಹಿಂಗಾದೆ, ದಿನ ತುಂಬ ನನಗೆ ಹೇಳಿ ಹೇಳಿ ಬೇಜಾರು ಮಾಡೋರು. ನಾನು ಅವ್ರು ಹಂಗೆ ಹೇಳ್ತಲ್ಲ ಅಂತ ಡಾಕ್ಟ್ರು, ತುಂಬ ಜನ ಡಾಕ್ಟ್ರ್ ಹತ್ರನೂ ಹೋದೆ ನಾನು.
ಹ್ಮ್ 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 ಹ್ಮ್
ಅಲ್ಲಿ ಅವರು ಕ್ರೀಮ್ಗಳು, ಫೇಸ್ ವಾಶ್ ಏನಾರ ಬರ್ಕೊಡೋರು.
ಹ್ಮ್.
ಅದನ್ನ ಪ್ರತಿಯೊಂದು ನಾನು ಯೂಸ್ ಮಾಡ್ತಾ ಇದ್ದೆ.
ಓಕೆ.
ಅದು ಮಾಡಿದ್ರು ನನ್ಗೆ ಇನ್ನೂ ಜಾಸ್ತಿ ಆಗೋದು, ನನ್ನ ಮುಖ ಇನ್ನೂ ತುಂಬ ಕೆಟ್ಟದಾಗಕ್ಕೆ ಶುರು ಮಾಡಿ.
ಹ್ಮ್ ಹ್ಮ್.
ಆಗ್ಲಿಂದ ನಾನು ಮಾಸ್ಕೇ ಬಿಚ್ತಿರ್ಲಿಲ್ಲ.
ಓಕೆ ಓಕೆ.
ಡೈಲಿ ಮಾಸ್ಕ್ ವೇರ್, ಹೌದು ಸರ್, ಮಾಸ್ಕ್ ವೇರ್ ಮಾಡಿಕೊಂಡೆ ನಾನು ಡೈಲಿ ಹೋಗ್ತಿದ್ದೆ.
ಹೌದಾ? ಹ್ಮ್ ಹ್ಮ್ ಹ್ಮ್
ಅಲ್ಲಿರೋರೆಲ್ಲ ಮಾಸ್ಕ್ ತೆಗ್ದು ಕೆಲಸ ಮಾಡೋರು, ನಾನು ಊಟಕ್ಕೆ ಮಾತ್ರ ಮಾಸ್ಕ್ ತೆಗಿತಿದ್ದೆ ಅಷ್ಟೇ.
ಹ್ಮ್
ಆಮೇಲೆ ನನಗೆ ನಮ್ಮ ಅಕ್ಕ ಇದ್ದಾರೆ, ಅವ್ರ ಕಡೆಯವರೆಲ್ಲ ಇಲ್ಲಿ ತುಂಬ ಜನ ಬಂದು ಟ್ರೀಟ್ಮೆಂಟ್ ತೊಗೊಂಡಿದ್ದಾರೆ.
ಹ್ಮ್ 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 ಹ್ಮ್
ಆಗ ನಮ್ಮ ಅಕ್ಕ ಒಂದ್ಸರಿ ಹಿಂಗೈತೆ ಬವ್ವ ಅಂತ ಒಂದ್ಸರಿ ಹೇಳಿದರು. ಆಮೇಲೆ ನಾನು ಒಂದ್ಸರಿ ಝಾನ್ಸಿ ಮೇಡಮ್ನ ಮೀಟ್ ಮಾಡಿದೆ.
ಹ್ಮ್ ಹ್ಮ್. ಓಕೆ. ಹ್ಮ್
ಅವ್ರು ನನಗೆ ಎಲ್ಲ ಥರನೂ ಹೇಳಿದರು, ನೀವು ತುಂಬ ಚೆನ್ನಾಗಿ ಆಗ್ತೀರಾ, ನಂಬಿಕೆ ಇಡಿ ನಮ್ಮ ಮೇಲೆ ಹಿಂಗೆ ಅಂತೆಲ್ಲ ನಮಗೆ ಸ್ಕಿನ್ನಲ್ಲಿ ಸ್ವಲ್ಪ ಟೆಸ್ಟ್ ಮಾಡಿ ಹೇಳಿದ್ರು, ಎಲ್ಲ ಹಿಂಗಾಗುತ್ತೆ, ಹಿಂಗೆ ಹಿಂಗೆ ಟ್ರೀಟ್ಮೆಂಟ್ ಇರುತ್ತೆ ಅಂತ.
ಹ್ಮ್ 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 ಹ್ಮ್
ಅದಕ್ಕೆ ನಾನು ಒಂದ್ಸರಿ ಸರಿ ಮ್ಯಾಮ್ ಆಯಿತು, ಅಮೌಂಟ್ ಅಡ್ಜಸ್ಟ್ ಮಾಡ್ಕೊಂಡು ಬರ್ತೀನಿ ಅಂದ್ಬಿಟ್ಟು ಹೋಗಿದ್ದೆ. ಆಮೇಲೆ ನನಗೆ ಯಾಕೋ ಬೇಡ, ಎಲ್ಲ ಕಡೆನೂ ಇದು ಮಾಡ್ಕೊಂಡಿದ್ದೀನಿ, ಇಲ್ಲೂ ದುಡ್ಡು ಹಾಕ್ಬಿಟ್ಟು ವೇಸ್ಟ್ ಮಾಡ್ಕೊಳ್ಳೋದು ಬೇಡ, ಆಗಿದ್ದಾಗಲಿ ಅದು ಏನಾಗುತ್ತೋ ಹೋಗುತ್ತೋ ಬಿಡುತ್ತೋ ಇರಲಿ ಬಿಡು ಅಂತ ಅಂದಿದ್ದೆ.
ಹ್ಮ್. ಮಾಡಿದ್ದೀವಿ, ಇದು ದುಡ್ಡು ವೇಸ್ಟ್ ಅಲ್ಲ, ಹೆಂಗ್ ನಂಬೋದು?
ಆಮೇಲೆ ನಮ್ಮ ಅಕ್ಕ ಇನ್ನೊಂದ್ಸರಿ ಫೋನ್ ಮಾಡಿದ್ರು, ಮಾಡಿಬಿಟ್ಟು ಬಾ ಒಂದ್ಸರಿ ಟ್ರೈ ಮಾಡೋಣ, ಎಲ್ಲ ಕಡೆ ಹಿಂಗೆ ವೇಸ್ಟ್ ಮಾಡಿದ್ಯಾ, ಆದರೆ ಇದೊಂದು ಕಡೆ ಚೆನ್ನಾಗಾಗಲಿಲ್ಲ ಅಂತಂದರೆ ದೇವ್ರ ಇಚ್ಛೆ ಅಂತ ಅಂದ್ಬಿಟ್ಟು ಅಕ್ಕ ಕರ್ಕೊಂಡು ಬಂದರು.
ಹ್ಮ್ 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 ಹ್ಮ್. ಓ. ಹ್ಮ್
ಆಮೇಲೆ ನಾನು ಇಲ್ಲಿ ಮ್ಯಾಮ್ ಹತ್ರ ಮಾತಾಡಿದೆ, ರಶ್ಮಿ ಮ್ಯಾಮ್ ಹತ್ರ. ಅವ್ರು ನಂಗೆ ತುಂಬ ಧೈರ್ಯ ತುಂಬಿ ನನಗೆ ಎಲ್ಲ ಥರನೂ ಇದು ಮಾಡಿ ನನಗೆ ನಂಬಿಕೆ ಬರೋಂಗೆ ನನಗೆ ಅವರು ಮಾಡಿಕೊಟ್ರು ಸರ್.
ಹ್ಮ್ ಹ್ಮ್. ಯಾಕಂದ್ರೆ ಅವ್ರಿಗೆ ಗೊತ್ತಿತ್ತು ಇದಾಗತ್ತೆ ಅಂತ, ಅವ್ರಿಗೆ ಗೊತ್ತಿತ್ತು. ಹ್ಮ್ ಹ್ಮ್ ಹ್ಮ್.
ನಾನು ಬರೀ ಈಗ 2 ಟ್ರೀಟ್ಮೆಂಟ್ ಅಷ್ಟೇ ತೊಗೊಂಡಿರೋದು. 2 ಟ್ರೀಟ್ಮೆಂಟಲ್ಲೇ ನನಗೆ ಬೆಟರ್ ಅಂತ ಅನ್ನಿಸ್ತು.
ಹೌದಾ? ಈಗಲೇ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ.
Thank you sir.
ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಸೊ ಅಂದ್ರೆ ಫಸ್ಟು ನೀವು ಎಲ್ಲ ಕ್ರೀಮು ಟ್ರೈ ಮಾಡಿದ್ರಿ, ಎಲ್ಲ ಡಾಕ್ಟರ್ ಹತ್ರ ಹೋದ್ರಿ, ಹೋದ ಡಾಕ್ಟರ್ಗಳೆಲ್ಲ ಒಂದೊಂದೊಂದೊಂದು ಕ್ರೀಮ್ ಕೊಡೋರು, ಅದನ್ನ ಮೆತ್ತಿ ಮೆತ್ತಿ ಹೆಂಗಾಗ್ಬಿಟ್ಟಿತ್ತು ಅಂದ್ರೆ.
ಹೌದು ಸರ್, ಹೌದು ಸರ್. ಅವರು ಹೇಳ್ತಾ ಇದ್ರು ನನಗೆ, ಇದು ಮೆಲಾಸ್ಮಾ ಹಾರ್ಮೋನ್ಸಿಂದ ಹೆಂಗೆ ಬರುತ್ತೆ, ಇಲ್ಲ ನೀವು ಮಾಡೋ ಕೆಮಿಕಲಿಂದ, ಇಲ್ಲ ಸೂರ್ಯನ ಕಿರಣದಿಂದ ಹೆಂಗೆ ಬರುತ್ತೆ, ಅದು ಇವಾಗ ಬಂದಿದೆ, ಆಮೇಲೆ ಅದು ನಾವೇನು ಮಾಡೋಕ್ಕಾಗಲ್ಲ, ಅದು ಇಷ್ಟು ಏಜು, ಆಮೇಲೆ ಅದು ಇದು ಹೋದ್ರೂ ಹೋಗ್ಬೋದು, ಇಲ್ಲ ಅಂದರೆ ಹೇಳೋಕ್ಕಾಗಲ್ಲಮ್ಮ, ಅದಕ್ಕೂ ಇಂಥ ಟೈಮ್ ಅಂತ ಇರುತ್ತೆ, ನೀವು ಅದಕ್ಕೆಲ್ಲ ಜಾಸ್ತಿ ತಲೆ ಕೆಡ್ಸ್ಕೊಬೇಡಿ, ಜಾಸ್ತಿ ಇಂಟ್ರೆಸ್ಟ್ ಕೊಡಬೇಡಿ ಇದಕ್ಕೆಲ್ಲ.
ಹಾಂ. ಹ್ಮ್ ಹ್ಮ್ ಹ್ಮ್. ಮಾಡಕ್ಕಲ್ಲ, ಬರ್ತಾನೆ ಇರುತ್ತೆ. ಹ್ಮ್ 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 ಹ್ಮ್.
ನಿಮ್ಮ ಪಾಡ ನೀವು ಏನು ಡೈಲಿ ರುಟೀನ್ ಇರುತ್ತೆ ಅದನ್ನು ಮಾಡಿಕೊಂಡು ನೀವು ಆರಾಮಾಗಿ ಹೋಗಿ. ಆದರೆ ಸನ್ಸ್ಕ್ರೀನು ಮಾಯ್ಶ್ಚರೈಸರ್ ಅಂತೂ ಬಿಡಬೇಡಿ ಅಂತ ಹೇಳ್ತಾರೆ. ನಾನು ಮಾಡೋ ಕೆಲಸಕ್ಕೆ ಸ್ವಲ್ಪ ಆಯಿಲಿ ಸ್ಕಿನ್ ಮಾಡ್ಕೊಂಡು ಹೋಗೋಕೆ ಆಗ್ತಿರಲಿಲ್ಲ ಸರ್.
ಓಕೆ. ಆಯಿಲಿ ಸ್ಕಿನ್ಗೆ ಆಗ್ತಾ ಇರಲಿಲ್ಲ.
ಅದರಿಂದ ನನಗೂ ಬೇಜಾರಾಗೋದು.
ಹ್ಮ್ ಹ್ಮ್ ಹ್ಮ್.
ನಾನು ಡೈಲಿ ಮಾಸ್ಕ್ ಇಲ್ಲದೆ ನಾನು ಹೊರಗಡೆ ನಾನು ಹೋಗ್ತಾನೆ ಇರಲಿಲ್ಲ ಸರ್.
ಕಾಲೇ ಇಡ್ತಾ ಇರಲಿಲ್ಲ.
ನಾನು ಫಂಕ್ಷನ್ ಎಲ್ಲ ನಾನು ಅಟೆಂಡೇ ಮಾಡಿಲ್ಲ ನಮ್ಮ ರಿಲೇಷನಲ್ಲಿ.
ಅಯ್ಯೋ.
ನಾನು ಹೊರಗಡೆ ನಾನು ಕೆಲಸ ಮಾಡೋ ಜಾಗದಲ್ಲಿ ಮದುವೆ ಗಿದ್ವೆ ಅಲ್ಲಿ ಏನಾರು ಅಲ್ಲಿ ನನ್ನ ಜೊತೆಲಿ ಕೆಲಸ ಮಾಡೋರ್ದು ಮದುವೆ ಏನಾರು ಫಂಕ್ಷನ್ ಆದರೂ ನಾನು ಹೋಗ್ತಾ ಇರಲಿಲ್ಲ ಸರ್.
ಹ್ಮ್ ಹ್ಮ್. ಹೋಗ್ತಾ ಇರ್ಲಿಲ್ಲ.
ಮುಂಚೆ ತುಂಬ ಚೆನ್ನಾಗಿ ಎಲ್ಲ ಕಡೆಗೂ ಅಟೆಂಡ್ ಮಾಡ್ತಿದ್ದೆ. ಇವಾಗ ಎಲ್ಲೂ ನನ್ನ ಫ್ಯಾಕ್ಟ್ರಿಲಿ ನನ್ನ ಪೂಜೆ ನಡೆದ್ರು ನಾನು ಹೋಗ್ತಿರ್ಲಿಲ್ಲ.
ಹ್ಮ್ ಹ್ಮ್.
ಎಲ್ಲ ಕೇಳೋರು, ನೀನು ಚೆನ್ನಾಗಿ, ಹಾಂ ಸರ್, ಅಷ್ಟು ಚೆನ್ನಾಗಿದೆ ಹುಡುಗಿ, ನೀನು ಯಾಕೆ ಹಿಂಗೆ ಆದೆ?
ಅಷ್ಟೊಂದು ಫೆಡಪ್ ಆಗ್ಬಿಟ್ಟಿದ್ರಾ ನೀವು? ಎಸ್. ಹ್ಮ್ ಹ್ಮ್. ಈಗ ಚೆನ್ನಾಗಿದ್ದೀರಾ.
ನಂಗೆ ಇಲ್ಲಿ ಬಂದಮೇಲೆ ತುಂಬ ಖುಷಿ ಆಗ್ತಾಯಿದೆ.
ಹ್ಮ್. ಇಲ್ಲ, ಈಗ ಚೆನ್ನಾಗೇ ಕಾಣಿಸ್ತಾ ಇದ್ದೀರಲ್ಲ, ಏನಾರು ಆಗಿತ್ತಾ ಅಂತ ಈಗ ನನಗೆ ಡೌಟು, ನಿಮ್ ಸ್ಕಿನ್ಗೆ ಏನಾರ ಆಯ್ತಾ ಅಂತ.
ಹಾಂ ಸರ್, ನನಗೆ ಆಶ್ಚರ್ಯ ಆಗ್ತಾ ಇದೆ ತುಂಬ.
ಹಾಂ.
ಇಲ್ಲೆಲ್ಲ ಬಟರ್ಫ್ಲೈ ಥರ ಇಲ್ಲಿಂದ ಇಲ್ಲಿಗೆ ಬ್ಲ್ಯಾಕ್ ಥರ ಇತ್ತು, ಫುಲ್ಲು ಎಲ್ಲ ಕ್ಲಿಯರ್ ಆಗ್ತಿದೆ ಸರ್.
ಓಕೆ ಓಕೆ. ನೋಡಿ, ಎಲ್ಲೂ ಕಪ್ಪು ಕಲೆಗಳು ಕಾಣಿಸ್ತಿಲ್ಲ, ಒಂದಷ್ಟು ಪಿಂಪಲ್ಸ್ಗಳಿದೆ, ಅದು ಹೋಗುತ್ತೆ, ನೋ ಪ್ರಾಬ್ಲಮ್.
ಹಾಂ, ಕ್ಲಿಯರ್ ಆಗಿದೆ. ಹಾಂ ಸರ್, ಅಷ್ಟೇ. ಹಾಂ ಸರ್.
ಅದೇನು ಪರ್ಮನೆಂಟ್ ಅಲ್ಲ ಅದು.
ಇಲ್ಲ ಸರ್, ಮ್ಯಾಮ್ ಹೇಳಿದ್ದಾರೆ ಫುಲ್ ಕ್ಲಿಯರ್ ಆಗಿ ತುಂಬ ಚೆನ್ನಾಗಿ ಆಗ್ತೀರಾ ಅಂತ ನನಗೆ ಒಂದು ಧೈರ್ಯ ತುಂಬಿದ್ದಾರೆ.
ಹಾಂ. ಹ್ಮ್ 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 ಹ್ಮ್.
ಖುಷಿ ಆಗುತ್ತೆ ಸರ್.
ಇದು ಅಲ್ಲ, ಕಾನ್ಫಿಡೆನ್ಸ್ ಬಂದ್ಬಿಟ್ಟಿದೆಯಲ್ಲ, ಧೈರ್ಯ ಬಂದಿದೆಯಲ್ಲ.
ಖಂಡಿತ ಸರ್, ಖಂಡಿತ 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 ಸರ್, ಹೋಗ್ತೀನಿ ಎಲ್ಲ ಕಡೆ.
ಹಾಂ. ಈಗ function ಗೆ ಹೋಗ್ತೀರಾ? ಮದುವೆಗಳಿಗೆ ಹೋಗ್ತೀರಾ?
ಹಾಂ ಸರ್, ಖಂಡಿತ ಖಂಡಿತ ಸರ್.
ಮಾಸ್ಕ್ ತೆಗೀತೀರಾ?
ಮಾಸ್ಕ್ ಇಲ್ಲದೆ ನಾನು ಧೈರ್ಯವಾಗಿ ಓಡಾಡ್ತೀನಿ ಇನ್ಮೇಲೆ.
ಹಾಂ. ಎಸ್ ಎಸ್. ಇದು ಎಷ್ಟು ವರ್ಷದಿಂದ ಈ ಸಮಸ್ಯೆಯಿಂದ ಎದುರಿಸ್ತಾ ಇದ್ರಿ?
7 years sir.
7 ಇಯರ್ಸಿಂದನಾ?
ಖಂಡಿತ ಸರ್, 7 ಇಯರ್ಸ್. ಫಸ್ಟು ಮೂಗ್ ಮೇಲೆ ಸ್ವಲ್ಪ ಬಂದಿದೆ ಅಷ್ಟೇ.
7 ಇಯರ್ಸ್ ಸಮಸ್ಯೆ ಬರೀ 2 ಸಿಟ್ಟಿಂಗ್ಸ್ ಅಲ್ಲಿ ಹೊಟ್ಟೋಯ್ತಾ?
ಹಾಂ ಸರ್, 2 ಸೆಷನಲ್ಲಿ ನನಗೆ ಕಡಿಮೆ ಮಾಡಿಕೊಟ್ಟಿದ್ದಾರೆ.
ಹ್ಮ್ ಹ್ಮ್. ಕೆಲವ್ರು ಅನ್ಕೊಳ್ತೀವಿ, ಕೆಲವೊಂದ್ಸಲ ಎಲ್ಲ ಕಡೆ R&D ಮಾಡ್ಕೊ ಬಂದ್ಬಿಟ್ಟಿರ್ತಾರೆ, ಇದು ಹೋಗಲ್ಲ, ಏನೋ ಇವ್ರೇನೋ ಕತೆ ಹೊಡಿತಾ ಇದ್ರಪ್ಪ ಟಿವಿನಲ್ಲಿ ರೈಟ್ ನ್ಯೂಸಲ್ಲಿ ಅಂತ ಅನ್ಕೊಂಡಿದ್ದಾರೆ. ಬಟ್ ನೋಡಿ, ಆಶ್ಚರ್ಯವಾಗಿ ಆ ಹುಡುಗಿನ ಇಲ್ಲಿ ಕೂತ್ಕೊಂಡಿದ್ದಾರೆ, ಎಷ್ಟು ಯಂಗಾಗಿ ಕಾಣಿಸ್ತಾ ಇದ್ರೆ, ಅವ್ರ ಏಜ್ ಏನೋ ಗೊತ್ತಿಲ್ಲ ನನಗೆ, ಅವ್ರು ಏನೋ ಹೇಳಿದ್ರು ಅದಕ್ಕಿಂತನೂ ಯಂಗಾಗಿ ಕಾಣಿಸ್ತಾ ಇದ್ದಾರೆ. ಅಂದ್ರೆ ಪರ್ಮನೆಂಟ್ ಆಗಿ ನಿಮಗೆ ಸೊಲ್ಯೂಷನ್ ಸಿಗುತ್ತೆ. ಒಂಥರ ಸ್ಪಾಟ್ ಲೈಟ್ ಹಾಕ್ದಂಗೆ ಸ್ಪಾಟ್ ಬ್ಯೂಟಿ ಥರ ಹಾಕ್ತೀರಾ, ಆ ಥರ ಅಡ್ವಾನ್ಸ್ಡ್ ಟ್ರೀಟ್ಮೆಂಟ್ ಇರೋದು ಸ್ಯಾನ್ಸೋಸಿ ವೆಲ್ನೆಸ್ ಕ್ಲಿನಿಕ್ನಲ್ಲಿ. ಈಗ ನಿಮ್ಮ ಮನೆಯವ್ರು ಏನು ಹೇಳ್ತಾರೆ?
ಅವರು ಹೇಳ್ತಾರೆ ಸರ್, ನಮ್ಮಮ್ಮ ಡೈಲಿ ನೋಡಿ.
ಫಸ್ಟ್ ಗೈಡ್ ನಿಮ್ಮ ಮನೆಯವರೇನೆ.
ಹಾಂ ಸರ್, ನನ್ನ ತಾಯಿ ಫಸ್ಟು ಹೇಳೋರು, ಏನಮ್ಮ ಹಿಂಗೆ ಮುಖ ಎಲ್ಲ ಹಿಂಗೆ ಆಗ್ತಾಯಿದೆ, ಏನಾರು ಹಚ್ತಿದ್ಯಾ, ಏನೂ ಹಚ್ಬೇಡ, ಬಿಟ್ಬಿಡಮ್ಮ ಬಿಟ್ಬಿಡಮ್ಮ ಅಂತ ಅನ್ನೋರು ಸರ್.
ಹ್ಮ್ ಹ್ಮ್
ನಾನು ನನ್ನ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಬರೀ ಮುಖದಲ್ಲಿ ಹೋಗೋಕ್ಕಾಗಲ್ಲ ಸರ್. ಮುಂಚೆ ಚೆನ್ನಾಗಿದ್ದಿದ್ದು ಹುಡುಗಿ ಇವಾಗ ಹಿಂಗಿದೆ ಅಂತ ಅಂದ್ಬಿಟ್ಟು ನಾನು ಒಂದು ಸ್ವಲ್ಪ ಏನಾರು ಕ್ರೀಮ್ ಗೀಮ್ ಹಾಕೊಂಡು ಹೋಗ್ಬೇಕು.
ಹ್ಮ್ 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 ಹ್ಮ್
ನನ್ನ ಮನೆಗೆ ಬಂದಾಗ ನಮ್ಮ ಅಮ್ಮನವರು ಇದೆಲ್ಲ ಹಾಕಿ ನೀನು ಜಾಸ್ತಿ ಮಾಡ್ಕೊಂಡಿದ್ಯಾ ಬಿಟ್ಬಿಡು ಅಂತ ಅನ್ನೋರು.
ಹ್ಮ್ ಹ್ಮ್
ಇವಾಗ ನನ್ನ ತಾಯಿ ಮೊನ್ನೆ ಮೊನ್ನೆ ನೋಡ್ಬಿಟ್ಟು ನಂಗೆ ಹೇಳಿದ್ರು, ಅಮ್ಮ ಇವಾಗ ನಿನ್ನ ಮುಖದಲ್ಲಿ ಏನೂ ಅಷ್ಟು ಕಾಣಿಸ್ತಾ ಇಲ್ಲ ಅಮ್ಮ ಅಂತ ಅಂತ ಅಮ್ಮ ಅಂದರು.
ಹ್ಮ್. ಹೌದಾ? ಹಾಂ. ಹ್ಮ್
ಹೌದಮ್ಮ ಅಂತಂದೆ. ನನ್ನ ತಾಯಿನೂ ಕೂಡ ನನಗೆ ಧೈರ್ಯ ತುಂಬಿದ್ರು, ದುಡ್ಡು ನಾನು ಕೊಡ್ತೀನಿ, ಫಸ್ಟ್ ಹೋಗಿ ಟ್ರೀಟ್ಮೆಂಟ್ ತಗೋ ಅಂದಾಗ ನಮ್ಮ ಅಕ್ಕ ನನಗೆ ಇಲ್ಲಿ ಸಜೆಷನ್ ಮಾಡಿದ್ದು, ಇಲ್ಲಿಗೆ ಹೋಗೋಣ ನೋಡೋಣ ಕಣವ ಅಂತ.
ಹ್ಮ್ ಹ್ಮ್. ಎಸ್. ಹ್ಮ್. ಓಕೆ. ಕೆಲವೊಂದ್ಸಲ ಈಗ ಹಾರ್ಮೋನ್ ಇದು ಕಾಯಿಲೆ ಅಲ್ಲ, ಇದು ಆ ಟೈಮ್ಗೆ ಬಂದಂಥ ಒಂದು ಡಿಸೀಸ್, ಒಂದು ಕೆಟ್ಟ ಕ್ಷಣಗಳಷ್ಟೇ.
ಹೌದು ಸರ್, ಹೌದು ಸರ್,
ಹಾರ್ಮೋನ್ ಇಂಬ್ಯಾಲೆನ್ಸ್ ಹಂಗ ಅಥವಾ ಆ ವಾತಾವರಣಕ್ಕೆ ಸಿಕ್ಕ ಹಾಕೊಂಡು ಚಳಿ ಬಿಸಿಲು ಮಳೆಗೋ ಅಥವಾ ನಿಮ್ಮ ವರ್ಕ್ ಪ್ರೆಷರ್ಗೋ ಏನೋ ಒಂದು ಬಂದಿರುತ್ತೆ ಅಷ್ಟೇ.
ವರ್ಕ್, ಹೌದು ಸರ್, ಹೌದು ಸರ್,
ಆದರೆ ಇದು ಯಾವುದೇ ರೀತಿಯಾದ ಕಾಯಿಲೆನೂ ಅಲ್ಲ. ಆದರೆ ಈಗ ಎಷ್ಟು ಚಂದ ಇದ್ರ ನೀವು ಅಂದರೆ
ಹಾಂ ಸರ್, ಖುಷಿ ಆಗ್ತಿದೆ ಸರ್, ನಮಗೂ ತುಂಬ ಖುಷಿ ಆಗ್ತಾ ಇದೆ.
ಫೇಸ್ ಯಾಕಪ್ಪ ಹಿಂಗಾಗೋಯ್ತು? ಫಸ್ಟು ಚೆನ್ನಾಗಿದ್ದಲ್ಲ, 2-3 ವರ್ಷದಿಂದ ತುಂಬ ಚೆನ್ನಾಗಿದ್ದೀನಪ್ಪ, ಬರ್ತಾ ಬರ್ತಾ ಯಾವುದೇ ಕ್ರೀಮ್ ಹಚ್ಕೊಂಡು ಹಾಳು ಬಿದ್ದೋಗ್ಬಿಡ್ತು. ಹೆಂಗೆ ನಾನು ಬೇರೆಯವ್ರಿಗೆ ಮುಖ ತೋರಿಸ್ಲಿ, ಕಾರ್ಯಕ್ರಮಕ್ಕೆ ಹೇಗೆ ಹೋಗ್ಲಿ, ಕಾಲೇಜ್ಗೆ ಹೋಗ್ಲಿ, ವರ್ಕ್ಗೆ ನಾನು ಹೇಗೆ ಹೋಗ್ಲಿ, ಈ ಬಿಸಿಲಲ್ಲಿ ಹೇಗೆ ನಿಂತ್ಕೊಳ್ಳಿ, ಈ ಥರ ಎಲ್ಲ ಕನ್ಫ್ಯೂಷನ್ ಇಟ್ಕೊಂಡು ಅವ್ರು ಡೈಲಿ ಆ ಬ್ಯೂಟಿ ಬಗ್ಗೆನೇ ಕನ್ನಡಿ ನೋಡ್ಕೊಳ್ಳೋದೇ ಬಿಟ್ಬಿಡ್ತಾರೆ, ಬ್ಯೂಟಿ ಬಗ್ಗೆನೇ ತಲೆ ಕೆಡ್ಸ್ಕೊಂಡ್ಬಿಡ್ತಾರೆ. ಆದರೂ ಕೊನೇಲಿ ಒಂದಲ್ಲ ಒಂದ್ಸಲ ಇಲ್ಲಪ್ಪ ಚೆನ್ನಾಗಾಗತ್ತೆ, ಕೊನೆಗಾರು ಈ ಒಂದು ಜಾಗಕ್ಕೆ ಹೋಗ್ಬಿಡೋಣ, ಇನ್ಯಾವುದು ಬೇಡವೇ ಬೇಡ ಅಂತ ಆಪ್ಷನ್ ಇಲ್ಲದೆ ಈ ಒಂದು ಜಾಗಕ್ಕೆ ಬಂದ ನಂತರ ಎಷ್ಟೋ ಹೆಣ್ಮಕ್ಳು ಚೆನ್ನಾಗಾಗಿದ್ದಾರೆ, ಸೂಪರ್ ಫಿಗರ್ ಕೂಡ ಆಗಿದ್ದಾರೆ.